ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಮಲ್ಲೇಶ್ವರಂನ ಗಣಪತಿ ಟೆಂಪಲ್ ಇದೆ, ಗುಟ್ರಳ್ಳಿ ಹೋಗುವ ರೂಟ್ ಇದೆ. ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು giri thatte idli ಅನ್ನೋ ಒಂದು ಕಾರ್ಟ್ಗೆ ನಾವು ವಿಸಿಟ್ ಕೊಟ್ಟಿದ್ದು. ಏನಪ್ಪ ವಿಶೇಷ ಅಲ್ಲ ಅಂದರೆ ಇಲ್ಲಿ ಇಡ್ಲಿ ಬರೀ 10 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ ವೆರೈಟಿ ವೆರೈಟಿ ಟಿಫನ್ ಸೆಂಟರ್ನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಇದು ಸತತವಾಗಿ 28 ವರ್ಷಗಳಿಂದ ನಡ್ಸ್ಕೊಂಡು ಬಂದಂಥ ಒಂದು ಕಾರ್ಟ್. ಅವಾಗ ಮುಂಚೆ ಗಂಡ ಹೆಂಡತಿ ಮಾಡ್ತಾ ಇದ್ರು, ಈಗ ಅಳಿಯ ಮಗಳು ಸೇರ್ಕೊಂಡು ಜೊತೆಗೆ ಎಲ್ಲರೂ ಫ್ಯಾಮಿಲಿ ಸಮೇತ ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ವಿಶೇಷ ಅಂತ ಹೇಳ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಅಳಿಯ ಮಕ್ಕಳು ಅಂದಾಗ, ಇಲ್ಲ ಮಗಳು ಅಳಿಯ ಆದಾಗ ಕೂಡ ಕೆಲವೊಬ್ರು ಪೇರೆಂಟ್ಸ್ನ ಅಷ್ಟು ಇದು ಮಾಡೋದಿಲ್ಲ. ಇಲ್ಲಿ ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತ ನಿಂತು ಅಪ್ಪ ಅಮ್ಮಂಗೆ ಸಪೋರ್ಟ್ ಕೊಟ್ಟು ಇವತ್ತು ಅವರೆಲ್ಲ ಕೆಲಸ ಮಾಡ್ಕೊಂಡು ಜೊತೆಗೆ ಅವರ ಫ್ಯಾಮಿಲಿಗೂ ಟೈಮ್ ಕೊಟ್ಟು ಈ ಒಂದು ಕಾರ್ಟ್ ನಡೆಸ್ತಾ ಇದ್ದಾರೆ. ಬನ್ನಿ, ಏನೇನೆಲ್ಲ ಸಿಗುತ್ತೆ ಏನು ಒಂದಷ್ಟು ಮಾತುಗಳನ್ನ ಹೇಳ್ತಾ ಮಾತಾಡ್ತಾ ಹೋಗ್ತೀನಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಕೊಟ್ಟಿರ್ತೀನಿ, ಮಿಸ್ ಮಾಡಬೇಡಿ, ತಪ್ಪದೆ ಬಂದು ಇಲ್ಲಿ ಒಮ್ಮೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮಸಾಲ ಪಾರ್ಸಲ್ ಮಾಡೋಣ. ಏನು?
ನಮಸ್ತೆ, ತಮ್ಮ ಹೆಸರು ಮೇಡಮ್?
ನಮಸ್ತೆಪ್ಪ, ಜೈಶ್ರೀ ಅಂತ.
ಓಕೆ ಮೇಡಮ್, ಯಾವಾಗ ಸ್ಟಾರ್ಟ್ ಆಯ್ತು ಈ ಹೋಟೆಲ್ ನಿಮಗೆ?
ಅಮ್ಮ, ಈವ್ನಿಂಗ್ ಫುಡ್ ಕಾರ್ಟ್ ಸ್ಟಾರ್ಟ್ ಆಗಿ 2 ತಿಂಗಳು ಆಗ್ತಾ ಬರುತ್ತೆ.
2 ತಿಂಗಳಾಯ್ತು. ಮುಂಚೆ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ?
ನಮ್ದು ಬೆಳಗ್ಗೆ ಮಧ್ಯಾಹ್ನ 2 ಟೈಮು ನಡೀತಾ ಇತ್ತು. ಆಗ್ಲೇ ಆಲ್ಮೋಸ್ಟ್ ನಮ್ದು 40+ ಇಯರ್ಸ್ ಇಂದ ನಡೀತಾ ಇದೆ. ಬಟ್ ನಾವು ಖುದ್ದಾಗಿ ನಡೆಸ್ತಾ ಇರೋದು 28 ವರ್ಷ ಆಯ್ತು.
ಓಕೆ,
ಬೆಳಗ್ಗೆ ಮಧ್ಯಾಹ್ನ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ 1.5 ತಿಂಗಳಾಯ್ತು ಈವ್ನಿಂಗ್ ಸ್ಟಾರ್ಟ್ ಮಾಡಿ.
ಮುಂಚೆ ಯಾರು ಮಾಡ್ತಾ ಇದ್ರು, ಈಗ ನೀವು ಮಾಡಿ?
ನಮ್ಮ ಅತ್ತೆ ಮಾವ ಅವ್ರು ಮಾಡ್ತಾ ಇದ್ರು.
ಓಕೆ, ಅವಾಗಿಂದನೇ ಸ್ಟಾರ್ಟ್ ಆಗಿದ್ದು ಹೋಟೆಲ್ ಬಿಸ್ನೆಸ್.
ಅದಕ್ಕೆ 40+ ಇಯರ್ಸ್ ಅಂತ ಹೇಳಿದ್ದು. ನಮ್ಮ ಮದ್ವೆಯಾಗಿ 28 ವರ್ಷ, ನಾವು ಆಲ್ರೆಡಿ 28 ವರ್ಷದಿಂದ ನಾವು ನೋಡ್ಕೊಂಡು ನಾವು ಮಾಡ್ತಾ ಇದ್ವಿ.
ಓಕೆ ಓಕೆ, ಓಕೆ, ನಡ್ಸ್ಕೊಂಡು ಹೋಗ್ತಾ ಇದೆ. ಮೇಡಮ್, ನಿಮಗೂ ಅಳಿಯ ಮತ್ತೆ ಮಗ ಸಪೋರ್ಟ್ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ ಅಳಿಯ ಮಗನ ಬಗ್ಗೆ ಇದು ಬಗ್ಗೆ ಸಪೋರ್ಟ್ ಇದೆ ಅವ್ರದ್ದು ತುಂಬಾ.
ಸಾರಿ,
ಹೇಗೆ ಅನಿಸ್ತಿದೆ ನಿಮ್ಗೆ ಅವ್ರು ನಿಂತಿರೋ ಜೊತೆಗೆ ನಿಂತಿರೋದು?
ಅವರು ಮಕ್ಕಳು ಬರ್ತಾರೆ, ಅವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಈವ್ನಿಂಗ್ ಸ್ಟಾರ್ಟ್ ಮಾಡ್ದಾಗಿಂದ ಸ್ವಲ್ಪ ಅವರು ಫ್ರೀ ಇರ್ತಾರಲ್ವ, ಅವ್ರಿಗೂ ಟ್ರೈನ್ ಅಪ್ ಆಗುತ್ತೆ ಎಲ್ಲಾ ತರ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಅದಕ್ಕೋಸ್ಕರ ಅವರು ಬರ್ತಾರೆ ಹೆಲ್ಪಿಗೆ. ನಮಗೂ ಬ್ಯಾಕ್ ಸಪೋರ್ಟ್ ಚೆನ್ನಾಗಿದೆ. ಯಾಕಂದ್ರೆ 3 ಟೈಮ್ ಇರುತ್ತಲ್ವಾ, ನಮಗೂ ಸ್ವಲ್ಪ ಸ್ಟ್ರೆಸ್ ಸ್ಟ್ರೈನ್ ಆದಾಗ ಹೆಲ್ಪಿಗೆ ನಿಂತ್ಕೋತಾರೆ ಅವರು, ಖುಷಿ ಆಗುತ್ತೆ.
ಹ್ಮ್ ಓಕೆ ಓಕೆ ಓಕೆ. ಬೆಳಗ್ಗೆನೂ ಇರುತ್ತಾ?
ಹ್ಞೂ, ಬೆಳಗ್ಗೆ ಇರುತ್ತೆಪ್ಪ.
ಬೆಳಗ್ಗೆ ಏನೇನು ಸಿಗುತ್ತೆ ಮೇಡಮ್?
ಬೆಳಗ್ಗೆ ಇಡ್ಲಿ, ದೋಸೆ, ರೈಸ್ ಬಾತು, ಚಿತ್ರಾನ್ನ, ಮಸಾಲ ವಡ.
ಹ್ಮ್
ದೋಸೆನಲ್ಲಿ ಬರೀ ಖಾಲಿ ದೋಸೆ ಮಾಡ್ತೀವಿ ಬೆಳಗ್ಗೆ ಹೊತ್ತು, ಯಾಕೆಂದ್ರೆ ಆಫೀಸ್ಗೆ ಹೋಗೋರೆಲ್ಲ ತುಂಬಾ ಜನ ಇರ್ತಾರಲ್ವಾ, ಹಂಗಾಗಿ ದೋಸೆ ನಾವು ಖಾಲಿ ದೋಸೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಈವ್ನಿಂಗ್ ಟೈಮಲ್ಲಿ ದೋಸೆಯಲ್ಲಿ 3 ಥರದ್ದು ಸಿಗತ್ತೆ, ಖಾಲಿ, ಸೆಟ್ಟು, ಮಸಾಲೆ ಎಲ್ಲ ಸಿಗತ್ತೆ.
ಸಿಗತ್ತೆ. ಓಕೆ, ಸಂಜೆ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಎಂಡ್ ಮೇಡಮ್?
ಸಂಜೆ 6:30ಯಿಂದ ಓಪನ್ ಆಗುತ್ತೆ, 12 ಗಂಟೆವರೆಗೂ ಇರುತ್ತೆ. ರಾತ್ರಿ 12 ಗಂಟೆವರೆಗೂ ಸಿಗುತ್ತೆ.
12 ಗಂಟೆವರೆಗೂ ಇರುತ್ತೆ. 12 ಗಂಟೆವರೆಗೂ ಇರ್ತೀರಾ?
ಹೌದು, ಇರ್ತೀವಿ.
ಓಕೆ, ಏನೇನು ಐಟಮ್ ಸರ್ವ್ ಮಾಡ್ತಿದ್ದೀರಾ ನೀವು ಅಂತ?
ಸಾಯಂಕಾಲ ಹೊತ್ತು ಬಂದು ರೈಸ್ ಬಾತು,
ಹಾಂ,
ರೈಸ್ ಬಾತ್ ಇದೆ.
ಓಕೆ, ಹಾಂ,
ಇವತ್ತು ಗೋಬಿ ರೈಸ್ ಬಾತ್, ಗೋಬಿ ಪಲಾವ್, ಇದು ರೈಸ್ ಬಾತೆ.
ಓಕೆ
ಆಮೇಲೆ ಚಿತ್ರಾನ್ನ ಇದೆ, lemon rice,
okay,
next masala vada,
ಹ್ಞೂ
ಆಮೇಲೆ ದೋಸೆ ಖಾಲಿ ಮಸಾಲೆ ಸೆಟ್ಟು ದೋಸೆ ಮಾಡ್ತೀವಿ.
ಓಕೆ. ಹಾಂ,
ನಮ್ಮಲ್ಲಿ ಚಟ್ನಿ ಬಂದು ಎರಡು ಥರ ಚಟ್ನಿ ಮಾಡ್ತೀವಿ.
Okay madam.
ಇದು ಗ್ರೀನ್ ಕಲರ್ ಚಟ್ನಿ, ಇದು ಟೊಮೆಟೊ ಚಟ್ನಿ ಅಂತ, ರೆಡ್ ಚಟ್ನಿ ತುಂಬಾ ಇಷ್ಟ ಎಲ್ರಿಗೂ.
ರೆಡ್ ಚಟ್ನಿನೂ ಸಿಗತ್ತೆ. ಓಕೆ, ಸಾಗು.
ಮತ್ತೆ ದೋಸೆಗೆ ಸಾಗು, Idli ಎಲ್ಲಾನು ಇಷ್ಟು ಐಟಮ್ ನಮ್ಮಲ್ಲಿ ಮಾಡ್ತೀವಪ್ಪ.
ಓಕೆ ಓಕೆ. ಇದು ಇವತ್ತೇನು ವಿಶೇಷ ಗೋಬಿ ರೈಸ್ ಮಾಡಿದ್ರೆ ಯಾವಾಗಲೂ ಇರುತ್ತಾ ಇಲ್ಲ ಯಾವಾಗಾದ್ರೂ ಆ್ಯಡ್ ಮಾಡ್ತೀರಾ?
ಡೈಲಿ ಒಂದೊಂದು ರೈಸ್ ಬಾತ್ ಇರುತ್ತೆ, ಡೈಲಿ ಒಂದೊಂದು ರೈಸ್ ಬಾತ್ ಚೇಂಜ್ ಆಗ್ತಾ ಇರುತ್ತೆ.
ಡೈಲಿ ಒಂದೊಂದು ಮಾಡ್ತೀವಿ. ಓಕೆ ಓಕೆ.
ಲೆಮನ್ ರೈಸ್ ಇದ್ದೇ ಇರುತ್ತೆ ಕಂಪಲ್ಸರಿ, ಮಸಾಲೆ ವಡ ಕಂಪಲ್ಸರಿ, ಚಟ್ನಿ ಎರಡು ಚೇಂಜ್ ಆಗಲ್ಲ.
ಹ್ಞೂ ಹ್ಞೂ
ಸಾಗು ಡೈಲಿ ಚೇಂಜ್ ಆಗುತ್ತೆ, ರೈಸ್ ಬಾತ್ ಚೇಂಜ್ ಆಗುತ್ತೆ.
ಚೇಂಜ್ ಆಗುತ್ತೆ. ಮೇಡಮ್, ರೆಗ್ಯುಲರ್ ಕಸ್ಟಮರ್ ಬರೋರು ಏನು ತಗೋತಾರೆ ಜಾಸ್ತಿ?
ದೋಸೆ ಎಲ್ಲ ಕಂಪಲ್ಸರಿ ಇದ್ದೇ ಇರುತ್ತೆ. ಇಲ್ಲಪ್ಪ, ನಮ್ಗೆ ಕೊಡ್ತಾ ಇದ್ದೀನಿ. ಇದೆ ಅಂತ ಅಲ್ಲ, ನಮ್ಮಲ್ಲಿ ಎಲ್ಲ ಫುಡ್ಡನ್ನು ಇಷ್ಟಪಟ್ಟೇನೆ ತಿಂತಾರೆ, ಎಲ್ಲಾನು ಟೇಸ್ಟ್ ಮಾಡ್ತಾರೆ.
ಹ್ಞೂ, ಎಲ್ಲ ಟೇಸ್ಟ್ ಮಾಡ್ತಾರೆ. ಮೇಡಮ್, ಇನ್ನೊಂದು ವಿಶೇಷವಾಗಿ 10 ರೂಪಾಯಿಗೆ idli ಕೊಡ್ತಾ ಇದಾರೆ ಅಂತ ಕೇಳಿದ್ವಿ.
ಹೌದು,
ಹೇಗೆ, ಯಾಕೆ ಮೇಡಮ್ ಅಷ್ಟು ಕಮ್ಮಿ ಕೊಡ್ತಾ ಇರೋದು? ಯಾಕಂದ್ರೆ ಬೇರೆ ಕಡೆ ನಿಮಗೂ ಗೊತ್ತು ಎಷ್ಟಿದೆ ಅಂತ.
ಅಂದ್ರೆ ನಮ್ಮಲ್ಲಿ ತಟ್ಟೆ idli 20 ರೂಪಾಯಿ ಇದೆ, ಚಿಕ್ಕ idli 10 ರೂಪಾಯಿ.
ಹಾಂ, 10 ರೂಪಾಯಿ ಇದೆ.
ಈ ಈವ್ನಿಂಗ್ ಟೈಮಲ್ಲಿ ಮಕ್ಕಳ ಜೊತೆ ಫ್ಯಾಮಿಲಿ ಎಲ್ಲ ಬರ್ತಾರಲ್ವಾ, ಮಕ್ಕಳಿಗೆ ದೊಡ್ಡ ದೊಡ್ಡದೆಲ್ಲ ಇಷ್ಟ ಆಗಲ್ಲ, ಪುಟ್ ಪುಟ್ಟದ್ ಇಷ್ಟ ಆಗುತ್ತಲ್ಲ, ಹಂಗಾಗಿ ಚಿಕ್ಕ idli.
ಹ್ಞೂ, ಇಷ್ಟ ಆಗಲ್ಲ. ಹೌದು ಹೌದು ಹೌದು.
ಕೆಲವ್ರು ಚಿಕ್ಕ ದೊಡ್ಡವ್ರಿಗೂ ಚಿಕ್ಕ idli ತಿನ್ಬೇಕು ಅಂತಾನೆ ಆಸೆ ಆಗುತ್ತೆ, ಹಂಗಾಗಿ ಚಿಕ್ಕ idli ತಟ್ಟೆ idli ಎರಡು ಇರುತ್ತಪ್ಪ ನಮ್ಮ ಹತ್ರ.
ಹ್ಞೂ, ಓಕೆ.
ಮತ್ತೆ ಎಲ್ಲಾರು ಯಾರೇ ತಿಂದ್ರು ಇವಾಗ ಬಜೆಟ್ ಫ್ರೆಂಡ್ಲಿ ಯಾವ ತರ ಯೋಚನೆ ಇವಾಗ ಒಂದ್ idli 10 20 ರೂಪಾಯಿಗೆ ಒಂದ್ idli ತಿನ್ನೋದಕ್ಕಿಂತ 10 ರೂಪಾಯಿ ಒಂದ್ idli ತಿಂದು ಅದ್ರ ಜೊತೆ ಒಂದ್ ವಡೆ ತಗೋಬಹುದು ಅಲ್ವಾ?
ಹೌದು ಹೌದು. ಹ್ಞೂ ಹ್ಞೂ
ಎಲ್ಲಾ ತರ ಯೋಚನೆ ಮಾಡಿದ್ರು ಅದು ಒಳ್ಳೇದು ಅಂತ ನಾವು ಯೋಚನೆ ಮಾಡಿ ಈ ತರ ಮಾಡ್ಕೊಂಡಿದ್ವಿ.
ಹ್ಞೂ. ಓಕೆ ಮೇಡಮ್, ನಿಮ್ಮ ನಂತರ ಫ್ಯೂಚರಲ್ಲಿ ಈಗ ಮಗಳು ಅಳಿಯ ಮಾಡೋ ಪ್ಲಾನ್ ಇದೆಯಾ ಹೇಗೆ ಹೋಟೆಲ್ ಅಂತ ಬಿಸ್ನೆಸ್?
ಇಲ್ಲ, ಅವ್ರದ್ದು ಎಲ್ಲ ಬಿಸ್ನೆಸ್ಗಳಿದೆ, ಅವ್ರದ್ದು ಇರ್ಲಿ ಅಂತ ಬ್ಯಾಕ್ ಸಪೋರ್ಟ್ ಅಷ್ಟೇ.
ಹ್ಞೂ, ಓಕೆ, ನಿಮ್ಮ ಜೊತೆ ಸಪೋರ್ಟಿವ್ ನಿಂತಿದ್ದಾರೆ.
ಸಪೋರ್ಟಿವ್ ನಿಂತಿದ್ದಾರೆ.
ಓಕೆ
ಎಲ್ಲಾ ಕೆಲಸ ಎಲ್ಲಾರು ಕಲ್ತಿರ್ಬೇಕು, ಸೊ ಅವರು ಕಲಿತಾ ಇದ್ದಾರೆ ಅಷ್ಟೇನೆ.
ಓಕೆ ಮೇಡಮ್, ನಿಮ್ಮ ಮಗಳ ಬಗ್ಗೆ ಹೇಳೋದಾದ್ರೆ,
ಮಕ್ಳ ಬಗ್ಗೆ ಏನ್ ಹೇಳೋದು?
ಅಂದ್ರೆ ಅವ್ರು ನಿಮಗೆ ಓದಿ ಜಾಬ್ ಮಾಡಿ ನಿಮ್ಗೆ ಸಪೋರ್ಟಿವ್ ನಿಂತಿರೋದು, ಆಮೇಲೆ ನಿಮ್ಮ ಹಸ್ಬೆಂಡ್ಗೆ ಅವ್ರು ಮಾಡಿರೋವಂಥದ್ದು ಹೇಗೆ?
ಇಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳ್ಬೇಕಾ?
ಹಾಂ, ಹೇಳಿ ಹೇಳಿ.
ಏನಿಲ್ಲ, ಅದೇ ಅವಳು ಎಜುಕೇಶನ್ ಬಂದು ಅವಳು ಆನಿಮೇಷನ್ ಮಾಡ್ಕೊಂಡಿದ್ದಾಳೆ. ಮತ್ತೆ ಅವರು ಇವಾಗ ಅವ್ರದ್ದು ಎಲ್ಲ ಬಿಸ್ನೆಸ್ ಬಂದು ಓನ್ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಏನಲ್ಪ ಅದು ಇವೆಂಟ್ಸ್ ಮಾಡ್ತಾ ಇದ್ದಾರೆ ಅವರು, ಓನ್ ಬಿಸ್ನೆಸ್ ಮಾಡ್ಕೊಂಡು ಇವೆಂಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ 2 ಇಯರ್ಸ್ ಆಯ್ತು ಮಗಳು ಮತ್ತೆ ಯಜಮಾನ್ರದ್ದು ಆಪರೇಷನ್ ಆಗಿ. ಮನೆಯವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ
ಹ್ಞೂ
ಇತ್ತು, ಹಾಗಾಗಿ ಅವ್ರಿಗೆ ಆಪರೇಷನ್ ಆಗಿದೆ, ಲಿವರ್ ಆಪರೇಷನ್.
ಹ್ಞೂ.
ಮಗಳೇ ಡೋನರ್, ಅವಳು 75% ಅವಳು ಡೋನ್ ಮಾಡಿ ಅವ್ರದ್ದು ಫುಲ್ ಕ್ಲಿಯರ್ ಮಾಡಿ ಇವರು ಹಾಕಿ ಇವಾಗ ಇಬ್ರು 2 ವರ್ಷ ಆಯ್ತು.
ಹೌದೌದು, ಕೇಳಿದ್ವಿ. ಹ್ಞೂ
ಸೊ ಇಬ್ರು ಹೆಲ್ತಿ ಆಗಿದ್ದಾರೆ. ನಮ್ಗೆ ಫುಡ್ಡು ಏನಕ್ಕೆ ಮೇಯ್ನು, ಬರೀ ರೇಟ್ ಇಂಪಾರ್ಟೆಂಟ್ ಅಲ್ಲ, ಟೇಸ್ಟು, ಕ್ವಾಂಟಿಟಿ, ಕ್ವಾಲಿಟಿ ಪ್ರತಿಯೊಂದ್ರಲ್ಲೂ ನಾವು ನಮ್ಗೆ ಯಾಕೆಂದ್ರೆ ಹೆಲ್ತ್ ಗೊತ್ತಿದೆ ನಮ್ಗೆ, ಯಾವ್ದು ಹೇಗೆ ಏನ್ ತಗೋಬೇಕು ಏನ್ ಮಾಡ್ಬೇಕು ಅಂದ್ಬಿಟ್ಟು ಅದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದ್ರೆ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗೋದು ಬೇಡ ಅನ್ನೋದು ನುಗ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ.
ನೋ ನೋ ನೋ, ಕಾಂಪ್ರಮೈಸ್ ಇಲ್ಲ ಅಪ್ಪ.
ಹ್ಞೂ.
ಹಾಂ ಮೇಡಮ್, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಇದು?
ಎಕ್ಸಾಕ್ಟ್ ಲೊಕೇಶನ್ ಅಂದ್ರೆ Malleshwaram 8th cross, 8th cross down Kanika Parameshwari ದೇವಸ್ಥಾನ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ದೇವಸ್ಥಾನ ಸ್ಟ್ರೈಟ್ ರೋಡ್ ಡೆಡ್ ಎಂಡ್ ಬರಬೇಕು.
ಓಕೆ.
ಡೆಡ್ ಎಂಡ್ ಬರ್ತಾನೆ ಎದುರುಗಡೆ ರಾಜ್ಕುಮಾರ್ ಸ್ಟ್ಯಾಚು ಇದೆ, ಮತ್ತೆ ವರಪ್ರದ ಗಣಪತಿ ದೇವಸ್ಥಾನ ಇದೆ.
ಸ್ಟ್ಯಾಚು. ಹ್ಞೂ
ಅದ್ರ ಅಪೋಸಿಟ್ ನಿಂತ್ಕೊಂಡು ನೋಡಿದ್ರೆ ನಮ್ಮ ಎದುರುಗಡೆ ಕಾರ್ಟ್ ಇರುತ್ತೆ.
ಕಾರ್ಟ್ ಕಾಣಿಸುತ್ತೆ.
ಆಮೇಲೆ ಗುಟ್ಟಳ್ಳಿ ಹೋಗೋ ರೋಡ್ ಎದುರುಗಡೆನೆ ಡೌನು, ಅದ್ರ ಅಪೋಸಿಟ್ ನೋಡಿದ್ರು ಕಾರ್ಟ್ ಇರುತ್ತೆ ನಮ್ದು.
ಓಕೆ.
giri thatte idli ಅಂತ ನಮ್ಮ ಕಾರ್ಟ್ ಹೆಸರು.
ಹ್ಞೂ
ಸೊ ಇಲ್ಲಿ ಬರ್ಬೋದು ಎಲ್ಲಾರು, ಬಂದು ಒಂದ್ಸಲ ಟೇಸ್ಟ್ ಮಾಡ್ಲಿ ನಿಮ್ ವಿಡಿಯೋ ನೋಡಿದಾರೆಲ್ಲ.
ಓಕೆ ಓಕೆ ಮೇಡಮ್, ವಿಶೇಷವಾಗಿ ಇಲ್ಲಿ ಅಣ್ಣವ್ರ ಮತ್ತೆ ಅಪ್ಪು ಅವ್ರನ್ನ ಫೋಟೋ ನೋಡಿದ್ವಿ. ಏನಕ್ಕೆ ಅವ್ರನ್ನ ಫೋಟೋ, ಆ ಫೋಟೋ ಯಾಕೆ ಹಾಕಿದ್ದೀರಾ, ಏನಕ್ಕೆ?
ಅವರ ಅಭಿಮಾನಿ ಈ ಬರೀ ಹೋಲ್ ಫ್ಯಾಮಿಲಿ.
ನೀವಾ ಇಡೀ ಫ್ಯಾಮಿಲಿನ?
ನಮ್ಮ ಮಗಳು ಯೂಟ್ಯೂಬ್ ಚಾನೆಲ್ ನೋಡಿದ್ರೆ ಅದರಲ್ಲೇ ಸಿಗುತ್ತೆ.
ಹ್ಮ್
ಇಲ್ಲಿ ಅಣ್ಣವ್ರ ಸ್ಟ್ಯಾಚು ಏನಿದೆಯಲ್ಲ, ನಮ್ಮ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚೇಂಬರ್ ಆದ ನಂತರ ಅಣ್ಣವ್ರ ಸ್ಟ್ಯಾಚುನ ಪ್ರತಿಷ್ಠಾಪನೆ ಮಾಡಿದ್ದೆ ನಮ್ಮ ಯಜಮಾನ್ರು ಫ್ರೆಂಡ್ಸ್ ಅದು ಸಂಘ ಇದೆ, ಡಾಕ್ಟರ್ ರಾಜ್ಕುಮಾರ್ ಕ್ರಾಂತಿವೀರ ಡಾಕ್ಟರ್ ರಾಜ್ಕುಮಾರ್ ಗೆಳೆಯರ ಬಳಗ ಸಂಘ ಇದೆ.
ಹ್ಮ್ ಹ್ಮ್
ಆ ಸಂಘದವರೇ ಅಣ್ಣ ಅವರ ಸ್ಟ್ಯಾಚುನ ಮಾಡಿದ್ದು.
ಸ್ಟ್ಯಾಚುನ ಇದು ಮಾಡಿದ್ದು.
ಮತ್ತೆ ಅವ್ರಗಳಿಗೆ ಅಣ್ಣವ್ರ ಮೇಲೆ ದೇವ್ರ ಮೇಲೆ ಎಷ್ಟು ಭಕ್ತಿ ಇದೆಯೋ ಅಣ್ಣವ್ರ ಮೇಲೆ ಅಷ್ಟೇ ಭಕ್ತಿ ಇದೆ ಅನ್ನೋದಕ್ಕೆ ದೇವ್ರ ಗಣೇಶನ್ ಕುಡ್ಸಿರೋದು ಅವರೇ ಸಂಘದವರೇ ಎಲ್ಲ ಅವ್ರ ಗೆಳೆಯರ ಬಳಗ.
ಓಕೆ. ಅಣ್ಣ ಭಕ್ತಿ ಅದು. ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಪ್ರಾಣ ಅಣ್ಣವರು ಅಂದ್ರೆ. ಈಗ ಅಣ್ಣವ್ರನ್ನ ನಾವೆಲ್ಲ ನೋಡ್ಕೊಂಡ್ ಬಂದ್ವಿ. ಅಪ್ಪು ಇವಾಗಿನ ಟ್ರೆಂಡ್ ಅಲ್ಲಿ ಅವ್ರು ತಂದೆ ನೋಡಿ ತಂದೆ ಇವಾಗ ಹೇಳ್ತಾ ಬರ್ತೀವಲ್ಲ ಮಕ್ಳಿಗೆ, ಇವ್ರ ತಂದೆ ಇವ್ರ ಮಕ್ಳು ಹಂಗೆ ಬಂದಾಗ ಅಪ್ಪು ಅಷ್ಟೇ ವಿಶೇಷವಾಗಿ ಪ್ರತಿಯೊಬ್ಬರಿಗೂ, ದೊಡ್ಡವ್ರಿಗೆ ಚಿಕ್ಕವ್ರಿಗೆಲ್ಲ.
ಹೌದೌದು. ಹ್ಮ್ ಹ್ಮ್
ಹಂಗಾಗಿ ಇಬ್ರುನು ಇದ್ದೇ ಇದಾರೆ.
ಆಕ್ಚುಲಿ ಅಳಿಯಾಗಿರ್ಬೋದು, ಮಗಳಾಗಿರ್ಬೋದು, ತಮ್ಮದೇ ಒಂದು ಇದರಲ್ಲಿ ಇದ್ಬಿಡ್ತಾರೆ. ಈಗಿನ ಕಾಲದಲ್ಲಿ ತಂದೆ ತಾಯಿಗೆ ಅಷ್ಟು ರೆಸ್ಪಾನ್ಸ್ ಕೊಡಲ್ಲ ಇವಾಗಿಂದು ಸಿಚುವೇಶನ್ ಅಲ್ಲಿ.
ಹೌದೌದು,
ಸೊ ನಿಮಗೆ ಇಷ್ಟು ಸಪೋರ್ಟಿವ್ ಆಗಿ ನಿಂತು ನಿಮ್ ಜೊತೆ ಒಂದು ಜರ್ನಿ ಮಾಡ್ತಾ ಇದ್ದಾರೆ ಒಂದು ಫುಡ್ ಕಾರ್ಟ್ ಅಲ್ಲಿ, ನಿಮಗೆ ಎಷ್ಟು ಖುಷಿ ಇದೆ ಅವ್ರು ನಿಮ್ ಜೊತೆ ಇರೋದು ಅಂತ?
ನಾವು ನಿಮ್ಗೆ ಹೇಳಕ್ಕೆ ಪದಗಳೇ ಸಿಗಲ್ಲ. ಯಾಕಂದ್ರೆ ಮಗಳಿಂದ ನಮ್ಗೆ ಜೀವನ ಸಿಕ್ಕಿದೆ. ಇಲ್ಲ ಅವಳು ಮಾಡಿರೋ ಒಂದು ತ್ಯಾಗದಿಂದ ನಾವು ಇವತ್ತು ಈ ಮಟ್ಟಿಗೆ ಯಜಮಾನರು ಮತ್ತೆ ನಿಂತು ಆರೋಗ್ಯ ಸುಧಾರಿಸ್ಕೊಂಡು ನಿಂತ್ಕೊಂಡು ವ್ಯಾಪಾರ ಮಾಡೋ ಮಟ್ಟಿಗೆ ಬೆಳೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಅಂದ್ರೆ ನಾವು ಕೊಡೋ ಸಂಸ್ಕಾರ, ನಮ್ಮ ಮಕ್ಳು ನಾವು ಯಾವ ರೀತಿ ಕರ್ಕೊಂಡು ಹೋಗ್ತೀವಿ ಇರತ್ತೆ.
ಹೌದೌದು ಹೌದೌದು.
ಇವಾಗಿನ ಜನ್ರೇಷನ್ ಅಂತ ಮಕ್ಕಳು ಎಲ್ಲಾ ತರ ನೋಡ್ತಾರೆ ಮಾಡ್ತಾರೆ. ಆದ್ರೆ ಮನೆಯಲ್ಲಿ ಮೇಯ್ನ್ ಇರುತ್ತಲ್ಲ, ನಾವ್ ಯಾವ ರೀತಿ ತೋರ್ಸ್ಕೊಂಡು ಹೋಗ್ತೀವಿ ಮಕ್ಳು ಆ ತರ ಬರ್ತಾರೆ ಅನ್ನೋದಕ್ಕೆ ಅದೇ ಸಾಕ್ಷಿ ಅನ್ಕೋತೀನಿ.
ಹ್ಮ್ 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 ಹ್ಮ್
ಹೆಲ್ಪ್ ಮಾಡ್ತಾರೆ, ಹೇಳಿದ್ ಕೇಳ್ತಾರೆ ಇವತ್ತಿಗೂ ಮಕ್ಳು ಏನ್ ಹೇಳಿದ್ರು, ಅದೇ ನಮ್ಗೆ ಭಾಗ್ಯ.
Yes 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 super ma'am. Okay okay madam, thank you, ಒಳ್ಳೇದಾಗಲಿ.
Thank you ಪಾ, ನಮಸ್ತೆ.